ಈ ಥರದೊಂದು ದೊಡ್ಡ ತಾರಾಗಣ ಅದರಲ್ಲೂ ಶವಣ್ಣವರೊಟ್ಟಿಗೆ ಅಭಿನಯಿಸಬೇಕು ಅನ್ನೋದು ಆಸೆ ತುಂಬ ದಿವಸಗಳಿಂದ ಇತ್ತು ನಾನು ಸುಮಾರು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದೆ ನೀವು ಯಾರೊಟ್ಟಿಗೆ ಆ್ಯಕ್ಟ್ ಮಾಡಬೇಕು ಅಂತ ನಿಮ್ಗೆ ಆಸೆ ಇದೆ ಅಂತ ಕೇಳಿದಾಗ ಹೇಳಿದ್ದೆ ಆ ಆಸೆ ಇವತ್ತು ಈ ರೀತಿ ಬಂದಿರೋದು ಪೂರ್ಣ ಆಗ್ತಿರೋದು ಭಾಳ ಖುಷಿ ಕೊಡ್ತಿದೆ ನಿರ್ಮಾಪಕರಿಗೆ ಮತ್ತು ಭುವನೇಶ್ವರಿ ಪಿಕ್ಚರ್ಸ್ಗೆ ಮತ್ತು ನಮ್ಮ ಕಾರ್ತಿಕ್ ಸರ್ಗೆ ನಮ್ಮ ಇಡೀ ತಂತ್ರಜ್ಞ ತಂಡಕ್ಕೆ ಮತ್ತೆ ಎಲ್ಲ ಹಿರಿಯ ಸಹ ಕಲಾವಿದರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತೆ ಖುಷಿಯನ್ನು ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ ಪ್ರೀತಿಯಿಂದ ಈ ಸಿನಿಮಾಲಿ ತುಂಬ ಒಂದು ಒಳ್ಳೆಯ ಪಾತ್ರ ಅದು ಎಷ್ಟು ಹೊತ್ತು ಬರುತ್ತೋ ಅಷ್ಟು ಹೊತ್ತು ಕೂಡ ಆದಂಥ ಒಂದು ವಿಶೇಷತೆಯನ್ನು ಹೊಂದಿದೆ ಇದ್ರಿಗೂ ನಾನು ಮಾಡಿರೋ ಪಾತ್ರಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿದೆ ಈಗ ಬಂದು ಕಥೆಯನ್ನು ಹೇಳಿದಾಗ ಅವರು ಅಪ್ರೋಚ್ ಮಾಡಿದ ರೀತಿ ಆಗಿರ್ಬೋದು ಅಥವಾ ಪಾತ್ರ ಪೋಷಣೆಗೆ ಅವರು ಹೇಳಿದಂಥ ವಿಷಯಗಳಾಗಿರ್ಬೋದು ಭಾಳ ಎಕ್ಸೈಟ್ ಮಾಡ್ತು ನನಗೆ ಆದಷ್ಟು ಕಾರಣಗಳಿಗಿಂತ ಶವಣ್ಣವರೊಟ್ಟಿಗೆ ಆ್ಯಕ್ಟ್ ಮಾಡೋದು ಆ ಒಂದು ಎಕ್ಸೈಟ್ಮೆಂಟೇ ಜಾಸ್ತಿ ಇತ್ತು ನನಗೆ ಸೊ ಇವತ್ತು ಅವ್ರ ಪಕ್ಕದಲ್ಲಿ ಕೂತ್ಕಂಡು ಮಾತಾಡಿದಾಗ ಸ್ವಲ್ಪ ನರ್ವಸ್ ಆಗಿದ್ದೀನಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ಮುಂದಿನ ದಿನಗಳಲ್ಲಿ ಹಂಚ್ಕೊತೀನಿ ಇವತ್ತು ಖುಷಿ ಬಿಟ್ರೆ ಆ ಧನ್ಯದ ಭಾವ ಬಿಟ್ರೆ ಮತ್ತೆ ಮತ್ತೇನು ಇಲ್ಲ ಅಂದ್ರೆ ನಾನು ಅಂಬರೀಷಣವ್ರನ್ನ ಮೀಟ್ ಮಾಡಿದ್ದೆ ಆಮೇಲೆ ನೋಡಿದ್ದೆ ಮಾತಾಡ್ಸಿದ್ದೆ ನಾನು ಅವಾಗ ಮೀಡಿಯಾದಲ್ಲಿ ಇದ್ದಾಗ ಆಮೇಲೆ ವಿಷ್ಣುವರ್ಧನ್ ಸರ್ನ ಮೀಟ್ ಮಾಡಿದ್ದೆ ಒಂದು ಅಳಕ್ಕಿತ್ತು ನನಗೆ ಅಂದ್ರೆ ಚಿಕ್ಕವರು ಅಂದ್ರೆ ಎಲ್ರಿಗೂ ಆಸೆ ಇರ್ತಿದಲ್ಲ ಅಂದ್ರೆ ಅಣ್ಣವ್ರು ನೋಡ್ಬೇಕು ಅಣ್ಣ ನೋಡ್ಬೇಕು ಅಂತ ಬಟ್ ಅವ್ರನ್ನ ನಾವು ಶಿವಣ್ಣವ್ರ ಮೂಲಕ ನೋಡ್ತಿದ್ದೀವಿ ಅನ್ನೋದು ಒಂದು ಖುಷಿ ಇದೆ ನನಗೆ ಆಮೇಲೆ ಅಪ್ಪು ಸರ್ ಕರೆದು ಒಂದ್ಸರಿ ಆದಾಗ ಗುಲ್ಟು ಸಿನಿಮಾ ರಿಲೀಸ್ ಆದಾಗ ಬಂದು ಮಾತಾಡಿಸಿ ಸಿನಿಮಾದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿ ಕರೆದು ಮಾತಾಡಿಸಿದ್ರು ಶಿವಣ್ಣ ಭೇಟಿ ಆದಾಗ್ಲೂ ಕೂಡ ಆ ಖುಷಿ ಇರುತ್ತೆ ಇವತ್ತು ಒಟ್ಟಿಗೆ ಆಕ್ಟ್ ಮಾಡ್ತಿರೋದು ಇನ್ನೂ ಖುಷಿ ಕೊಡ್ತಿದೆ ಮಧುವರ ಒಟ್ಟಿಗೆ ನಾನು ಮುಂಚೆ ಕೆಲಸ ಮಾಡಿದ್ದೆ ನನ್ನ ಒಳ್ಳೆ ಸ್ನೇಹಿತರು ಯು ಅವರು ಇನ್ನು ಹೆಚ್ಚಿನ ಅವಕಾಶ ಕೊಟ್ಟಿದ್ದಕ್ಕೆ ನಿರ್ದೇಶಕರಿಗೆ ಮತ್ತೆ ಇಡೀ ತಂಡದವರಿಗೆ